ಸರ್ಕಾರಕ್ಕೆ, ಗಾಂಧೀಜಿಯವರ ಹೋರಾಟಕ್ಕೆ ಬೆಲೆ ಕೊಡದೇ ಇರತಕ್ಕಂಥ ಕೇಂದ್ರ ಸರ್ಕಾರಕ್ಕೆ, ಗಾಂಧೀಜಿಯವರ
ಹರಿಯಾಣದ ಶಂಭು ಗಡಿಯಲ್ಲಿ ಹೋರಾಟ ಮಾಡುತ್ತಿರುವ ರೈತರಿಗೆ
ಚಳವಳಿ ಮಾಡುತ್ತಿರುವ ರೈತರ ಜೊತೆ ಮಾತುಕತೆ ನಡೆಸದೇ ಇರದ ಕೇಂದ್ರ ಸರ್ಕಾರಕ್ಕೆ,
ಕೇಂದ್ರ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ರೈತರನ್ನು ಕರೆದು ಮಾತನಾಡಿಸಿದ ಕೇಂದ್ರ ಸರ್ಕಾರಕ್ಕೆ.
ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆಯಿಂದ ಮಾನ್ಯತೆ ಪಡೆದ ಸಂಸ್ಥೆ ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್ ವತಿಯಿಂದ ವಿಶೇಷ ದುಬೈ ಪ್ರವಾಸದ ಪ್ಯಾಕೇಜ್ ನಿಮಗಾಗಿ ಲಭ್ಯ. ಪ್ರವಾಸದ ದಿನಾಂಕ ಹನ್ನೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ಐದು ರಾತ್ರಿ ಆರು ಹಗಲುಗಳಿಂದ ಕೂಡಿರುವ ದುಬೈ ಪ್ರವಾಸ ಆಕರ್ಷಕ ದರದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್, ವಿಜಯನಗರ, ಗೋಪಾಳ, ಶಿವಮೊಗ್ಗ. ಸಂಪರ್ಕ ಸಂಖ್ಯೆ ಎಂಬತ್ತೇಳು ಅರವತ್ತೆರಡು ಹದಿನೆಂಟು ಎಂಬತ್ತೊಂದು ಮೂವತ್ತು.
ಅಂದರೆ ಇಡೀ ಭಾರತ ದೇಶದ ಎಲ್ಲ ರೈತ ಸಂಘಟನೆಗಳ ಒಕ್ಕೂಟದಿಂದ ಮೂರು ವರ್ಷದ ಹಿಂದೆ ದೆಹಲಿಯ ಹೊರವಲಯದಲ್ಲಿ ಹದಿಮೂರು ತಿಂಗಳು ಸತತವಾಗಿ ಚಳವಳಿಯನ್ನು ನಡೆಸಿದರು. ಆ ಚಳವಳಿಗೆ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿಯವರು, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮಣಿದು ರೈತ ವಿರೋಧಿ ಮೂರು ಕೃಷಿ ಕಾಯ್ದೆಗಳನ್ನು ವಾಪಸ್ ತಕ್ಕಳ್ತಕ್ಕಂಥ ಕೆಲಸವನ್ನು ಮಾಡಿದರು. ಆ ಸಂದರ್ಭದಲ್ಲಿ ನಾವು ಎಮ್ ಎಸ್ ಪಿ ಕಾನೂನು ಜಾರಿ ಮಾಡ್ತೀವಿ, ವಿದ್ಯುತ್ ಶಕ್ತಿ ಖಾಸಗೀಕರಣ ಮಾಡಲ್ಲ ಅಂತಕ್ಕಂಥ ಲಿಖಿತ ಭರವಸೆಯನ್ನು ಕೊಟ್ಟಿದ್ದರು. ಆ ಭರವಸೆಯನ್ನು ಈಡೇರಿಸಿದ ಪ್ರಯುಕ್ತ ಎರಡು ವರ್ಷದ ನಂತರ ಮತ್ತೆ ಪುನಃ ಸಂಯುಕ್ತ ಕಿಸಾನ್ ಮೋರ್ಚಾ ಇವತ್ತು ಆರು ತಿಂಗಳಿಗೂ ಹೆಚ್ಚು ಕಾಲ ಫೆಬ್ರವರಿಯಿಂದ ಸತತವಾಗಿ ಹರಿಯಾಣದ ಹೊರವಲಯದ ಶಂಭು ಗಡಿಯಲ್ಲಿ ಇವತ್ತು ಅಹಿಂಸಾತ್ಮಕವಾಗಿ ಚಳವಳಿಯನ್ನು ಮಾಡ್ತಾ ಇದ್ದಾರೆ. ಈ ಮಧ್ಯೆ ಜಗತ್ ಸಿಂಗ್ ದಲ್ಲೇವಾಲ ಅಂತಕ್ಕಂಥ ನಮ್ಮ ರೈತ ನಾಯಕರು ಮೂವತ್ತಾರು ದಿನ ಉಪವಾಸ ಸತ್ಯಾಗ್ರಹ ಕೂತಿದ್ದಾರೆ. ಅವರ ಆರೋಗ್ಯ ಸ್ಥಿತಿ ಹದಗೆಟ್ಟಿದೆ. ಅವರು ಜೀವನ ಮರಣದ ಮಧ್ಯೆ ಹೋರಾಟ ಮಾಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಇವತ್ತು ಮಾತುಕತೆ ಮಾಡಿ ಅಂತಕ್ಕಂಥದ್ದನ್ನು ಸೂಚನೆ ಕೊಡ್ತು. ಪಂಜಾಬ್ ಸರ್ಕಾರ ಅವರ ಆರೋಗ್ಯವನ್ನು ನೀವು ಕಾಪಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಸುಪ್ರೀಂ ಕೋರ್ಟ್ ಸೂಚನೆ ಕೊಡ್ತು. ಸುಪ್ರೀಂ ಕೋರ್ಟ್ ಸೂಚನೆ ಹಿನ್ನೆಲೆಯಲ್ಲಿ ಪಂಜಾಬ್ ಸರ್ಕಾರ ರೈತನ ಆರೋಗ್ಯ ತಪಾಸಣೆ ಮಾಡೋಕ್ಕೆ ಹೋದಾಗ ಅಲ್ಲಿ ರೈತರು ಬಿಡಲಿಲ್ಲ. ಅವರು ಕೂಡ ನಿರಾಕರಣೆ ಮಾಡಿದರು ದಲ್ಲೇವಾಲ ಅವರು. ಅವರು ನಾವು ಇಡೀ ಭಾರತ ದೇಶದ ರೈತರ ಪರವಾಗಿ ಎಮ್ ಎಸ್ ಪಿ ಜಾರಿಯಾಗೋದ್ರ ಬಗ್ಗೆ ನನ್ನ ಪ್ರಾಣ ಕೊಡೋಕ್ಕೂ ತಯಾರಿದ್ದೀನಿ ಅಂತ ಹೇಳಿ ಇವತ್ತು ಕೂತಿದ್ದಾರೆ. ಈಗ ಪಂಜಾಬ್ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಒಂದು ಲಿಖಿತ ಅಫಿಡವಿಟ್ ಕೊಟ್ಟಿದೆ. ಕೇಂದ್ರ ಸರ್ಕಾರ ಮಾತುಕತೆ ಕರೆದರೆ ಅವರು ಉಪವಾಸ ಸತ್ಯಾಗ್ರಹ ನಿಲ್ಲಿಸ್ತಾರೆ, ಆದ್ದರಿಂದ ಕೇಂದ್ರ ಸರ್ಕಾರ ಮಾತುಕತೆಗೆ ಕರಿಬೇಕು ಅಂತಕ್ಕಂಥ ಸು ಇದನ್ನು ಅಫಿಡವಿಟನ್ನು ಸುಪ್ರೀಂ ಕೋರ್ಟಿಗೆ ಕೊಟ್ಟಿದ್ದಾರೆ. ಇಷ್ಟಾದ್ರೂ ಕೂಡ ಎಮ್ ಎಸ್ ಪಿ ಜಾರಿ ಆಗಲೇಬೇಕು, ಎಮ್ ಎಸ್ ಪಿ ಜಾರಿ ಆಗಬೇಕು, ವಿದ್ಯುತ್ ಶಕ್ತಿ ಖಾಸಗೀಕರಣ ಮಾಡಬಾರ್ದು. ಮುಖ್ಯವಾಗಿ ಸದ್ಯಕ್ಕೆ ಎರಡೇ ಬೇಡಿಕೆ, ಮಿಕ್ಕಿದ ಬೇಡಿಕೆ ಯಾವೂ ಇಲ್ಲ. ಎಮ್ ಎಸ್ ಪಿ ಕಾನೂನಾತ್ಮಕವಾಗಿ ಜಾರಿ ಆಗದೇ ಹೋದರೆ ನಾವು ಪ್ರಾಣ ಕೊಡೋಕ್ಕೂ ಸಿದ್ಧ ಅಂತಕ್ಕಂಥನ ಇವತ್ತು ಕೂತಿದ್ದಾರೆ, ಅಮಣ ಅಂತನೂ ಕೂತಿದ್ದಾರೆ. ಇವತ್ತು ನಾವು ಕೂಡ ಅವರಿಗೆ ಬೆಂಬಲವಾಗಿ ಕರ್ನಾಟಕದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಅವರಿಗೆ ಬೆಂಬಲವನ್ನು ವ್ಯಕ್ತ ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಆದಷ್ಟು ಬೇಗ ಮಾತುಕತೆ ಮಾಡಬೇಕು, ಅವ್ರ ಜೊತೆ ಸಮಸ್ಯೆ ಬಗೆಹರಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ತಮ್ಮ ಮೂಲಕ ಮಾಡ್ತಾಯಿದ್ದೀವಿ.